ಸ್ನೇಹಿತರೆ ನಮಸ್ಕಾರ, V S S Kunigal T ವಿಯಿಂದ ಇವತ್ತು ಕಿತ್ಲಿನಾಗಮಂಗಲ ಗ್ರಾಮ ಪಂಚಾಯತಿನಲ್ಲಿದ್ದೀವಿ. ಇಲ್ಲಿ ಪಿ ಡಿ ಅವರು ಟೈಮು ಎಷ್ಟಾಗಿದೆ ಅಣ್ಣ? ಟೈಮು
ಏಮಾಲತ್ತು ನಲ್ವತ್ತು ಸರ್.
ಹತ್ತು ಮೂವತ್ತೆಂಟು. ಪಿ ಡಿ ಒ ಅವರಿಲ್ಲ, ಮತ್ತು ಕಂಪ್ಯೂಟರ್ ವರ್ಕರ್ ಇಲ್ಲ, ಕೇಸ್ ವರ್ಕರ್ ಇಲ್ಲ, ಹಾಗೆಯೇ ಪ್ರತಿ ಯಾರೂ ಒಬ್ಬರು ಇಲ್ಲಿ ಕಾಣ್ತಾ ಇಲ್ಲ, ಯಾವುದೇ ಮಾಹಿತಿ ಇಲ್ಲ ಜನಗಳಿಗೆ. ಸರ್ ನಮಸ್ಕಾರ, ಬನ್ನಿ ಇಲ್ಲಿ. ತಮ್ಮ ಹೆಸರು?
ಹೊಡ್ತು ತಗೊಳ್ರಿ, ಹೊಡ್ತಾರೆ ನೋಡ್ತಾರೆ.
ಇವರೇ ನಿಮ್ಮ ಹೆಸರು?
ಅಟೆಂಡರ್ ಸರ್ ನಾವು.
ಅಟೆಂಡ್ರು. ಇಲ್ಲಿ ನೀವೊಬ್ಬರು ಬರಲೇ ರೀ, ಯಾಕೆ ಕೆಲಸ ಮಾಡ್ತಾ ಇಲ್ವ ಯಾರು? ಕಂಪ್ಯೂಟರ್ ವರ್ಕರ್ ಆಗಲಿ, ಕೇಸ್ ವರ್ಕರ್ ಆಗಲಿ ಎಲ್ಲ ಎಷ್ಟು ಗಂಟೆಗೆ ಬರ್ತಾರೆ?
ಎಲ್ಲ ಬರ್ತಾ ಇದ್ದಾರೆ ಸರ್. ಸರ್ ನಿನ್ನೆ ತರದು ಪಿ ಡಿ ಒ ಸರ್ ಇಲ್ಲಿ ಬಂದಿರೋ, ಇವತ್ತು ತರ್ಸ್ಕೂಪೆಗೆ ಹೋಗಿದ್ದಾರೆ.
ಸರಿ, ತೆರ್ತ್ಕುಪ್ಪೆಗೆ ಅವ್ರು ಹೋಗ್ಲಪ್ಪ, ಲೆಡ್ಜರಲ್ಲಿ ಎಂಟ್ರಿ ಮಾಡೋರ? ನಾನು ತೆರ್ತ್ಕುಪ್ಪೆಗೆ ಹೋಗ್ತಾ ಇದ್ದೀನಿ ಅಂತ
ನೋಡೇನ್ರಿ ಹೆಂಗೆ
ಎಂಟ್ರಿ ಮಾಡೋರಾ?
ಏನು ಗೊತ್ತಿಲ್ಲ ಸರ್.
ಹೋಗ್ಬಿಡ್ತಾರೆ.
ಕಂಪ್ಯೂಟರ್ ಆಪ್ರೇಟರ್ ಅವರಾ?
ಕಂಪ್ಯೂಟರ್
ಎಲ್ಲಿದ್ದಾರೆ ತೋರಿಸಿ.
ಇನ್ನೂ ಬಂದು ಇನ್ನೂ ಬಂದಿಲ್ಲ ಸರ್.
ಯಾಕೆ ಬಂದಿಲ್ಲ ಇನ್ನು? ರೀಸನ್ ಏನು? ಕೇಸ್ ವರ್ಕರ್ ಎಲ್ಲಿ?
ಸರ್ ನೋಡಿ, ಇನ್ನೂ ಬಂದಿಲ್ಲ ಸರ್.
ಕೇಸ್ ವರ್ಕರ್ ಇಲ್ಲ ಸರ್ ಇನ್ನು.
ನೀವೇನು ಕೆಲಸ ಮಾಡೋದು?
ಅಟೆಂಡರ್ ಸರ್ ನಾವು.
ನೀವು ಅಟೆಂಡ್ರು ಮಾತ್ರ ಇಲ್ಲಿ ಅಟೆಂಡ್ ಮಾಡ್ತಾ ಇದ್ದೀರಾ. ಸರ್ ನಮಸ್ಕಾರ, ತಮ್ಮ ಹೆಸರು?
ಜಯರಾಮ್ ಅಂತ ಸರ್.
ಜೈರಾಮ್ ಅಂತ. ಸರ್ ನಿಮ್ಗೆ ಏನು ಕೆಲಸಕ್ಕೆ ಬಂದಿದ್ದೀರಾ ಇಲ್ಲಿ?
ವಾಟರ್ ಮೇಲೆ ಇದು ಸೈನ ಹೆಬ್ಬೆಟ್ ಕೊಡೋಕೆ ಅಂತ ಬಂದಿದ್ದೀವಿ ಸರ್.
ಹೆಬ್ಬೆಟ್ಟು ಕೊಡೋಕ್ಕೆ ಅಂತ ಬಂದಿದ್ದೀರಾ? ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ?
ಸರ್ ನಾವು ಆಲೇ ಒಂದು ಅರ್ಧ ಅವರ್ ಅಂತ ಕಾಯ್ತಾ ಇದ್ದೀವಿ ಸರ್.
ಅರ್ಧ ಅವರಿಂದ ಕಾಯ್ತಾ ಇದ್ದೀರಾ. ಪಿ ಡಿ ಒ ಆಗಲಿ, ಕೇಸ್ ವರ್ಕರ್ ಆಗಲಿ, ಕಂಪ್ಯೂಟರ್ ಆಪ್ರೇಟರ್ ಆಗಲಿ ಯಾರೂ ಇಲ್ಲ.
ಇನ್ನೂ ಯಾರು ಬಂದಿಲ್ಲ.
ಇಲ್ಲಿ ತಾಲೂಕ್ ಪಂಚಾಯತಿನಲ್ಲಿರ್ತಕ್ಕಂಥ ಇ ಒಗಳು ಏನು ಕ್ರಮ ತಗೊಳ್ತಾ ಇಲ್ಲ ಅವ್ರಿಗೆ ವಾಸು ಅವ್ರ ಮೇಲೆ?
ಯಾರು ಏನು ತಗೊಂಡಿಲ್ಲ ಸರ್.
ಯಾರು ತಗೊಳ್ಳಲ್ಲ ಬಿಡಿ ಸರ್.
ಯಾರು ತಗೊಳಲ್ಲ ಬಿಡಿ ಸರ್.
ಸರ್ ಯಾವ ಉದ್ದೇಶ? ಯಾ ಡೈಲಿ ಇದೇ ಥರ ಮಾಡ್ತಾವ್ರಾ? ಇವತ್ತು ಒಂದು ದಿವಸ ಮಾತ್ರನಾ?
ಎಲ್ಲ ಡೈಲಿ ಹಿಂಗೆ ಸರ್, ಡೈಲಿ ನಡೀತಾ ಇದೆ ಅಷ್ಟೇ, ಇದು ಇವತ್ತೇನದಲ್ಲ
ಡೈಲಿ ಇದೇ ಥರ ಮಾಡ್ತಾವ್ರಾ? ನೀವು ಎಷ್ಟು ದಿವಸದಿಂದ ಈ ಪಂಚಾಯತಿಗೆ ಅಲ್ದಾಡ್ತಾ ಇದ್ದೀರಾ?
ಸರ್. ನಾವಲ್ಲಿ ಇಪ್ಪತ್ತು ವರ್ಷ ಆಯ್ತು ಸರ್.
ಇಪ್ಪತ್ತು ವರ್ಷದಿಂದ ಈ ಪಂಚಾಯತಿನಲ್ಲಿ ಬರೀ ಇದೇ ನಡೀತಾ ಹೋಗ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ ಪಿ ಡಿ ಒ ಇಂದ. ಮೊನ್ನೆ ಒಂದು ಲೇಡಿಗೂ ಕೂಡ ಇದೇ ಥರ ಖಾತೆ ಮಾಡೋಕೆ ಆಟ ಆಡಿಸಿ ಗಂಟ್ಕನಹಳ್ಳಿಯವ್ರಿಗೆ ಅವ್ರು ಟಿ ವಿ ಮುಖಾಂತರ ಬಂದು ಮೊನ್ನೆ ಇ ಒ ನೋಡಿದ್ರೆ ಕೆ ಡಿ ಪಿ ಮೀಟಿಂಗ್ ಹೋಗೋರೆ. ಇಲ್ಲಿ ಪಿ ತಹಶೀಲ್ದಾರ್ ಇಲ್ಲ, ಸಾರಿ ಪಿ ಡಿ ಒ ಇಲ್ಲ. ಇಲ್ಲಿ ಇವತ್ತು ಬಂದ್ರೂ ಕೂಡ ಪಿ ಡಿ ಒ ಇಲ್ಲ.
ಮೇನ್ ನಮ್ಮ ಕುಣಿಗಲ್ ತಾಲೂಕಲ್ಲಿ ತಹಸೀಲ್ದಾರೇ ಸರಿ ಇಲ್ಲ ಸರ್.
ಯಾವಾಗ ಬಂದರು
ಅವರೇ ಸರಿ ಇಲ್ಲ ಸರ್.
ತಹಶೀಲ್ದಾರೇ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು?
ಅವ್ರು ಯಾವುದು ಕ್ರಮ ತಾತ ಇಲ್ಲ ಸರ್. ಅವರೇ ಅವ್ರು ಕರೆಕ್ಟಾಗಿದ್ರೆ ಇವೆಲ್ಲ ನಡೀತಾವೆ ಸರ್. ಐದು ತಿಂಗಳು ಆರು ತಿಂಗಳು ಸಂಬಳ ಬರ್ಬೇಕು ಸರ್. ಸಂಬಳಗಳು ಸರಿಯಾಗಿ ಹಾಕ್ಸಲ್ಲ ಇವ್ರ. ಕ ಇಲ್ಲಿ ಪಂಚಾಯತಿಂದ ಹಾಕೊಡ್ಬೇಕಂದ್ರೆ ಇವ್ರು ಹಾಕೊಡಲ್ಲ. ಇವ್ರು ತಿನ್ನಕ್ಕೆ ಆಯ್ತದೆ ಇವ್ರದ್ದು.
ಸರಿ, ಇವ್ರು ತಿಂತಾವ್ರೆ ಅಂತ ನೀವು ಒಂದು ಸ್ಟೇಟ್ಮೆಂಟಲ್ಲಿ ಕೊಡಿ ನಮಗೆ.
ಹಾಂ,
ಇದೇನಿದೆ ನಾವು ವಿ ಒ ಹತ್ರ ಮಾತಾಡಿ ಇದನ್ನು ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸಿ, ಗ್ರಾಮೀಣಾಭಿವೃದ್ಧಿ ಸಚಿವರವ್ರಿಗೆ ಹೋಗ್ಲಿ ಇದು ಕತೆ. ಇವತ್ತು ಕಿತ್ಲಿನಾಮಂಗಲ ಪಂಚಾಯತಿ ಒಂದು ಕತೆ ಅಲ್ಲ ಇದು. ಇವತ್ತು ಏನು ಮೂವತ್ತಾರು ಪಂಚಾಯತಿ ಕುಣಿಗಲ್ ತಾಲೂಕಿನಲ್ಲಿ ನಾವು ನೋಡ್ತಾ ಇದೀವೋ ಅಷ್ಟು ಗ್ರಾಮ ಪಂಚಾಯತಿನಲ್ಲೂ ಕೂಡ ಇದೇ ಸಮಸ್ಯೆ. ಮೊನ್ನೆ ಇಪ್ಪಾಡಿನಲ್ಲಿ ನೋಡಿದ್ರೆ ಸೀಲ್ ತೊಗೊಂಡೋಗವ್ರೆ, ಇನ್ನೊಬ್ರು ಐದು ಗಂಟೆಗೆ ಪಂಚಾಯತಿ ಕ್ಲೋಸ್ ಮಾಡಿಸ್ತಾವ್ರೆ.
ನಮ್ಮ ಪಂಚಾಯತಿಲಿ ವಾ ಇವರೇ ಸರಿ ಇಲ್ಲ ಬಿಡಿ ಸರ್.
ಯಾವ ಪಂಚಾಯತಿನಲ್ಲೂ ಇದೇ ಇಲ್ರಿ ಇವ್ರ ಕರ್ಮಕಾಂಡಗಳು.
ಅಧಿಕಾರಿಗಳು ಕರೆಕ್ಟಾಗಿದ್ರೆ ಎಲ್ಲ ಇದ್ದಾವೆ. ಅಧಿಕಾರಿಗಳು ಯಾವ ಇದು ಮಾಡಲ್ಲ, ಅವ್ರು ಕುಣ್ದಂಗೆ ಇವ್ರು ಕುಣಿತಾರೆ
ಸರ್ ಇದು ನೆಕ್ಸ್ಟು ನೀವು ಯಾವ ಥರ ಕ್ರಮ ತಗೋಬೇಕು ಅಂತ ಇದ್ದೀರಿ ಪಂಚಾಯತಿ ಮೇಲೆ?
ಸರ್. ನಾವು ಬಡವರು ಸರ್, ನಾವು ಯಾವ ತಳಕಾಯ್ತಲ್ಲ ಸರ್.
ಸರ್ ಬಡವರು ಪ್ರಶ್ನೆ ಬರಲ್ಲ. ಈಗ ನೀವು ಒಬ್ಬರು ಹೋರಾಟ ಮಾಡಿ, ನಿಮ್ಮ ಹಿಂದೆ ಹತ್ತು ಜನ ಬರ್ತಾರೆ.
ನಾವು ವಾಟರ್ ವಾಟರ್ ಮ್ಯಾನ್ ಆಗಿ ನಾವು ಏನು ತಳಕಾಯ್ತಲ್ಲ ಸರ್.
ನೀವು ಹೋರಾಟ ಮಾಡಿದ್ರೆ ಪ್ರತಿಯೊಬ್ಬರು ಅವ್ರ ಹಿಂದೆ ಬರ್ತಾರೆ.
ಅವರೇ ಇದು ನಮ್ಮನ್ನೇ ಬೇಕಾದ್ರೆ ತೆಗ್ದಾಕ್ತೀನಿ ಅನ್ನೋ ಮಟ್ಟದಲ್ಲ ಅವ್ರು ಸರ್ ಅವರೇ.
ಸರ್ ತಗಳ ಹಾಕಕ್ಕೆ ಯಾರ್ದು ಅಲ್ಲ ಸರ್, ನೀವೇನು ತಿಂದಿಲ್ಲ, ನೀವು ಅನ್ಯಾಯ ಮಾಡಿಲ್ಲ.
ಹಾಂ,
ನೀವು ತಪ್ಪು ಮಾಡಿದ್ರೆ ಸಿಗಾಕೊಂತೀರಾ, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಸಿಗಾಕೊಂತೀರಾ?
ಸಂಬಳ ಸರ್, ಸಂಬಳದ ಕೊಡಕ್ಕೆ ಕೇಳಕ್ಕೆ ಹೋದ್ರೆ ಒಂದು ಇನ್ನೊಂದು ಹೇಳ್ತಾರೆ, ಅದ್ ಮಾಡಿಲ್ಲ ಇದು ಮಾಡಿಲ್ಲ ಅಂತ.
ಸಂಬಳದ ಇರಲಿ, ಅದು ಹಾಕ್ಸೋಣ, ಅದು ನೆಕ್ಸ್ಟ್ ಲೆವೆಲ್ಲು ಆಯಿತಾ? ಈಗ ಇಲ್ಲಿ ಇಲ್ಲಿ ಕತೆ ಹೇಳಿ, ಪಂಚಾಯತಿ ಪಿ ಡಿ ಒ ಎಷ್ಟು ಗಂಟೆಗೆ ಬೇಕು ಅಷ್ಟು ಗಂಟೆಗೆ ಬಂದು ಹೋಗುವಂಥದ್ದು.
ಹಾ,
ಜನಗಳು ಕೆಲಸ ಮಾಡಿಕೊಡ್ತಾ ಇಲ್ಲ ಇಲ್ಲಿ ಕರೆಕ್ಟಾಗಿ. ಸರ್ ನಿಮ್ಗೇನು ಕೆಲಸ ಆಗಬೇಕು?
ನಾವು ಅದೇ ಸರ್, ವಾಟರ್
ಅವರು ವಾಟರ್ ಮ್ಯಾನ್ ಸರ್.
ಅವರು ವಾಟರ್ ಮ್ಯಾನೇ.
ನಾವು ಎಫೆಕ್ಟ್ ಕೊಡೋಕೆ ಬಂದು
ನೀವು ವಾಟರ್ ಮ್ಯಾನೆ, ನೀವು ಹೆಬ್ಬೆಟ್ಟು ಕೊಡೋಕೆ ಬಂದಿದ್ದೀರಾ, ಪಿ ಡಿ ಒ ಇಲ್ಲ ಪಾಪ.
ಅವರು
ಇಲ್ಲಿ ಇವರು ಅಟೆಂಡ್ರು ಮಾತ್ರ ಅವರೇ.
ಇಲ್ಲ, ಯಾರಿಲ್ಲ.
ಸರ್ ಅಟೆಂಡ್ರು ನಿಮ್ಮ ಹೆಸರೇನು ಹೇಳಿದ್ರಿ?
ಚಿಕ್ಕರಂಗಯ್ಯ ಅಂತ.
ಡೈಲಿ ಇದೇ ಥರ ಮಾಡ್ತಾರಾ ನಿಮ್ಮ ಪಿ ಡಿ ಒ?
ಬರ್ತಾರೆ ಸರ್, ಒಂದು ದಿವಸ ಬಿಟ್ಟು ಅಲ್ಲೊಂದು ದಿವಸ ಇಲ್ಲೊಂದು ದಿವಸ.
ಅಲ್ಲೊಂದು ದಿವಸ ಅಂದ್ರೆ ನಿನ್ಗೆ ಹೇಳೋರೇನಪ್ಪ, ಅಲ್ಲಿ ಅರ್ಜಲ್ಲಿ ಎಂಟ್ರಿ ಮಾಡೋರಾ, ನಾನು ತೆರೆದುಕುಪ್ಪೆಗೆ ಹೋಗ್ತಾ ಇದ್ದೀನಿ ಅಂತ?
ಸೊ ಅವ್ರಿಗೆ ಏನು ಗೊತ್ತು ಸರ್? ಅದು ಹೇಳ್ದೆ ಅವ್ರು ಪಾಪ ಅವ್ರಿಗೇನು ಗೊತ್ತು?
ಅವ್ರು ಏನು ಹೇಳಕ್ಕೋಲ್ಲ ಸರ್.
ಸರಿ, ಮತ್ತೆ ಮಾಹಿತಿ ಇಲ್ದಲ್ಲ ಎಲ್ಲಿಗೆ ಬೇಕಲ್ಲಿಗೆ ಆಯ್ತಪ್ಪ, ಅವ್ರು ಅಲ್ಲಿಗೆ ಹೋಗೋರೆ ಅಂತಲೇ ಇಟ್ಕೊಳ್ಳೋಣ.
ಅಟೆಂಡ್ ಪಾಪ ಪಾಪ ಬರ್ತಾರೆ ಅವರು. ಹೌದು.
ಅಟ್ಲೀಸ್ಟ್ ಫೋನ್ ಮಾಡಿ ಹೇಳ್ಬೋದಲ್ಲ. ಯಾಕೆ ಫೋನ್ ಇನ್ಫಾರ್ಮೇಷನ್ ಇಲ್ಲ, ಏನೂ ಇಲ್ಲ. ಇಲ್ಲಿಗೆ ನಾವು ಬರ್ತೀವಿ ಅಂತ ಇವತ್ತು ಅವ್ರಿಗೆ ಗೊತ್ತು. ಯಾಕೆಂದರೆ ಎಮ್ಮೊಂದು ಖಾತೆ ಸಮಸ್ಯೆಗೆ ಇಲ್ಲಿಗೆ ಅವ್ರು ಬಂದಿಲ್ಲ, ಅರ್ಥ ಆಯ್ತಾ? ಅವ್ರಿಗೆ ಮಾಹಿತಿ ಗೊತ್ತು, ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಒಂದು ಫೋನ್ ಮಾಡಿ ಇವರೇ ಪಿ ಡಿ ಒಗೆ. ಈತ ವಾಸ ಇರೋದೆಲ್ಲಿ?
ಬೆಂಗಳೂರು ಸರ್ ಅವರು.
ಗೊತ್ತಿಲ್ಲ ಸರ್, ಇಲ್ಲಿ ಕುಣಿಗಲಲ್ಲೇ ಇರಬೇಕು, ಲೋಕಲಲ್ಲಿ ತಿರ್ಗಿ ಹೋಗೋದು ಮತ್ತು ಒಟ್ಟಿನಲ್ಲಿ ಬೆಂಗಳೂರು ಅಂತ.
ಬೆಂಗಳೂರು ಡ್ಯೂಟಿ ಅವ್ರು ಇರೋದು, ಆದರೆ ಎಲ್ಲವ್ರೆ ಅಂತ ಗೊತ್ತಿಲ್ಲ.
ಬ್ಯಾಂಗ್ಳೂರು ಓಕೆ ಓಕೆನಪ್ಪ, ಅವ್ರು ಬೆಂಗಳೂರಲ್ಲಿ ಇರಲಿ ಎಲ್ಲಾರ ಇರಲಿ, ಟೈಮಿಂಗ್ಸ್ ಕರೆಕ್ಟಾಗಿ ಅಟೆಂಡ್ ಮಾಡಬೇಕಲ್ವಾ? ಅಟ್ಲೀಸ್ಟ್ ಅವರಿಲ್ಲ ಅಂದರೂ ಇನ್ನೊಬ್ರಿಗಾರು ಚಾರ್ಜ್ ಕೊಡಬೇಕಲ್ವಾ ಎಬೆಟ್ ತೊಗೊಳಕ್ಕೆ? ಇದಕ್ಕೆ ಯಾವುದೂ ಆಗಿಲ್ಲ ಅಂದಮೇಲೆ ಪಂಚಾಯತಿ ಇನ್ಯಾವ ಮಟ್ಟಕ್ಕೆ ನಡೆಸ್ತಾರೆ ಇವರು? ನಿಮ್ಮ ನಂಬರಿಂದ ಮಾಡಿ. ನೀವು ವಾಟ್ರ್ ಮ್ಯಾನಾ ಸರ್?
ಅವರು ವಾಟರ್ ಮ್ಯಾನ್
ಮಾಡಿ ನಿಮ್ಮ ನಂಬರಿಂದ.
ಅತ್ತಲ್ಲ ಸರ್, ಯಾವ್ದಾದ್ರು ಅಷ್ಟೇ.
ಸರ್ ನೀವು ವಾಟ್ರ್ ಮ್ಯಾನಾ? ನೀವು ಯಾವ ಊರಿಗೆ ವಾಟ್ರ್ ಮ್ಯಾನು?
ನಾವು ಚೆನ್ನಪ್ಪ ಸರ್.
ನೀವು ಹಿತ್ಲಳ್ಳಿ ವಾಟ್ರ್ ಮ್ಯಾನು.
ನಾವು ಕಿತ್ಲ ಹಿತ್ಲಳ್ಳಿ ಸರ್, ಹಿತ್ಲಳ್ಳಿ
ಓಕೆ,
ಸರಿ, ಇಲ್ಲ.
ತೆಗಿತಾ ಇಲ್ವಾ? ನಿಮ್ಮ ಕಂಪ್ಯೂಟರ್ ಆಪ್ರೇಟರ್ ಎಲ್ಲಿ ಹೋಗಿದ್ದಾರೆ?
ಸರ್.
ಸರ್.
ಇನ್ನೂ ಬಂದಿಲ್ಲ ಸರ್, ಅವರು ಬರ್ಬೇಕು ಸರ್.
ಬಂದಿಲ್ಲ ಸರ್, ಬಂದಿದ್ರು, ಕಂಪ್ಯೂಟರ್ ಆಪ್ರೇಟರ್ ಬಂದಿದ್ದರು. ಅವರೇನೋ ಮಗನಿಗೆ ಹುಷಾರಿಲ್ಲದ ಹಾಸ್ಪಿಟ್ಲ್
ಮಗಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ರಜಾ ಹಾಕಿಲ್ಲ, ಬರ್ತೀನಿ ಅಂತ ಅಂದ್ಬಿಟ್ಟು
ಏನು ರಜಾ ಹಾಕಿದಾರಾ?
ಬಂದಿದ್ರು ಸರ್ ಅವರು. ಪಾಪ ಅವರೇನೋ ಬರ್ತಾರೆ, ಅದೇನೋ ಸ್ಕೂಲ್ ತಗೋ ಮಗನಿಗೆ ಏನೋ ಹುಷಾರಿಲ್ಲ ಅಂದ್ರೆ ಹೋದ್ರು.
ಅದಕ್ಕೋಸ್ಕರ.
ಆಯ್ತು, ಇರಲಿ, ಮನುಷ್ಯನಿಗೆ ಎಲ್ಲರಿಗೂ ಸಮಸ್ಯೆ ಇದ್ದೇ ಇರ್ತದೆ, ಅವ್ರದ್ದೇನು ಸಮಸ್ಯೆ ಇಲ್ಲ.
ನೋಡ್ಕೊಂಡು.
ಈಗ ನೆಕ್ಸ್ಟ್ ಇವಾಗ ನೀವು ತ ನಾವು ತಗೊಳ್ಬೇಕಾಗಿರೋದು ತಾಶೆ ಪಿ
ಅವ್ರದ್ದು ಆಪ್ರೇಟರ್ ಬಂದಿದ್ರು ಪಾಪ ಅವರು.
ಏ
ಡಿ ಒಗೆ. ಪಿ ಡಿ ಒ ಬಂದು
ಹೌದು.
ಇವ್ರ ಪಕ್ಕ ಅವರು ಅವ್ರ ಪಕ್ಕ ಕರೆಕ್ಟಾಗಿ ಕಾನೂನು ಪ್ರಕಾರ ಮಾಡಿದ್ರೆ ಎಲ್ಲ ಇರ್ತಾರೆ ಸರ್.
ಇಲ್ಲಿ ಅಟೆಂಡ್ ಆಗಿಲ್ಲ ಸ್ಪಾಟ್ಗೆ, ಆಯಿತಾ? ಹ್ಞೂ ಸರ್, ನಾವು ಅದನ್ನೇ ಕೇಳ್ತಾ ಇರೋದು. ಇವತ್ತು ಪಿ ಡಿ ಒ ಕರೆಕ್ಟಾಗಿ ಇಲ್ಲಿ ಕೂತ್ಕೊಂಡಿದ್ರೆ ಗಂಟ್ಕಾನಹಳ್ಳಿ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಇವತ್ತು ಮೀಡಿಯಾದವ್ರು ಬರ್ತಾರೆ ಅಂತ ಗೊತ್ತಿದ್ದು ಕೂಡ ಪಿ ಡಿ ಒ ಎಸ್ಬೇಕಾಗಿರೋದು ಇದು.
ಮಾಡ್ತಾ ಇಲ್ಲ ಎಲ್ಲ ಸರ್. ಎಲ್ಲ ಒಂದು ಕಡೆಯಿಂದ ಯಾರು.
ಎಲ್ಲರೂ ಬರ್ತಾರೆ ಸರ್.
ಇದನ್ನು ಪಾದಯಾತ್ರೆ ನಡೆಸಬೇಕಾಗುತ್ತೆ ಕುಣಿಗಲ್ ಇ ಒ ಆಫೀಸಿಂದ ತಾ ಡಿ ಸಿ ಕಚೇರಿವರೆಗೂ. ನೀವು ಪಿ ಡಿ ಒಗೆ ಎಚ್ಚರಿಸಿ ಇದನ್ನು ಮುಂದಿನ ದಿವಸ ನಾವು ಬೇರೆ ಕ್ರಮ ತಗೋಬೇಕಾಗುತ್ತೆ. ನಮಸ್ಕಾರ ಸ್ನೇಹಿತರೆ, V S S Kunigal T ವಿಯಿಂದ ಇವತ್ತು ಕಿತ್ಲಿನಾಮಂಗಲ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿದ್ದೀವಿ. ಮೊನ್ನೆ ಆ ಮಹಿಳೆಗೆ ಅನ್ಯಾಯ ಆಗಿದ್ದ ಒಂದು ವಿಚಾರದಲ್ಲಿ ಮಾತಾಡಿದೋ, ಅದೇ ಥರ ಇಲ್ಲಿಗೆ ಬಂದಿದ್ದೀವಿ. ಪಿ ಡಿ ಒದವರಿಲ್ಲ, ಹಾಗೆಯೇ ಯಾವ ಗ್ರಾಮ ಪಂಚಾಯತಿಯ ಮೆಂಬರ್ಗಳಿಲ್ಲ ಇಲ್ಲಿ, ಮತ್ತು ವಾಟರ್ ಮ್ಯಾನ್ಗಳು ಮಾತ್ರ ಇದ್ದಾರೆ. ಸೆಕ್ರೆಟ್ರಿಯವರು ಹ್ಯಾಂಡಿಕ್ಯಾಪ್ ಇದ್ದಾರೆ, ಅವರು ಕೂಡ ಇವಾಗ ಬಂದಿದ್ದಾರೆ ಜಸ್ಟು. ಇವತ್ತು ಅವ್ರು ಬಂದು ಇಲ್ಲಿ ಕೇಳಲಿಕ್ಕೆ ಹೊಂಟವ್ರೆ, ಯಾವ ರೀತಿ ಅವ್ರಿಗೆ ಅನ್ಯಾಯ ಆಗಿದೆ ಅಂತೇಳಿ ಅವ್ರ ಗ್ರಾಮಸ್ಥರ ಮುಖಾಂತರ ಅವ್ರು ವಿವರಿಸ್ತವ್ರೆ. ನೀವೇ ಸ್ವಲ್ಪ ಕೇಳಿ ಹೇಳಿ ಅಮ್ಮ.
ಮಾತಾಡಮ್ಮ.
ಸರ್, ಅದೇ ನಮ್ಗೆ ಇವಾಗ ನಮ್ಮ ತಾತನ ಪತ್ರದ ಪ್ರಕಾರ ಮಾಡಿಕೊಡಿ ಅಂದರೆ ಕೋರ್ಟಲ್ಲಿ ಐತೆ, ಮಾಡೋಕ್ಕೆ ಬರಲ್ಲ. ಅದು ನಮಗೆ ಕೋರ್ಟ್ ಕಡೆಯಿಂದ
ಈಗ ಆಗಿದೆಯಲ್ಲಮ್ಮ ಈ ಖಾತೆ, ಅದನ್ನ ಏನು ಮಾಡಬೇಕು?
ಅರವತ್ತಡಿಗೆ ಅವ್ರು ಹಾಕಿರೋದು, ಕಲ್ಲು ಹಾಕಿರೋದು, ಅವ್ರು ಮಾಡಿರೋದು ಐವತ್ನಾಲ್ಕು ಅಡಿಗೆ.
ಹಾಂ, ಐವತ್ನಾಲ್ಕು ಅಡಿಗೆ ಮಾಡೋರೆ. ಈ ಅನ್ಯಾಯನ ಖಂಡಿಸ್ತಾ ಇದ್ದೀರಾ. ಇವೆಲ್ಲ ನೀವು ಒಂದೇ ಗ್ರಾಮಸ್ಥರ ನೀವು? ದುಡ್ಡು ಅಂದ್ರೆ ಎಷ್ಟು ದುಡ್ಡು ಕೊಟ್ಟಿದ್ದೀರಾ?
ಖಾತೆ ಮಾಡಕ್ಕೆ ಅದೇನ್
ಖಾತೆ ಮಾಡಕ್ಕೆ ಅದೇನ್ ಚಾರ್ಜ್ ಅದು ತಗೊಂಡವ್ರೆ.
ಹಾಂ,
ಖಾತೆ ಮಾಡಕ್ ಅದೇನ್ ಚಾರ್ಜ್ ಎರಡ್ ಸಾವಿರ ಮೂರ್ ಸಾವಿರನ ಅವಾಗ ಕೊಟ್ಟಿದ್ದೀವಿ ಸರ್ ನಾವು.
ಆಮೇಲೆ ಇನ್ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದೀರಾ ಸರ್?
ಇನ್ಯಾರು ಇಲ್ಲ.
ನಿಮ್ಮ
ಸರ್ ಹೇಳ್ತೀನಿ, ಅದು ಹಳೆಯ ಮನೆ ನಮ್ಮ ತಾತಂದ ಜಮೀನು. ನಾನು ಮದುವೆ ಆದಾಗ ಅವ್ರ ಮೇಲೆ ಕರ್ನಾರ ಇದು ಮಾಡಿದ್ದು. ಪಕ್ಕ ಇವ್ರ ಜಮೀನು ನಮ್ಮ ತಾತಾರ್ದೇ.
ಅದೇ ಕಾನೂನು ಪ್ರಕಾರ ಹೋದಾಗ ನೋಡಿ ಮಾಡಿದ್ರು ಎಲ್ಲ ಅಳತೆ ಮಾಡಿ ಎಲ್ಲ ಅವ್ರು ಮಾಡ್ಕೊಟ್ಟಿರೋಷ್ಟು ಮಾಡ್ಕೊಟ್ಟಿಲ್ಲ ನಮ್ಗೆ, ಇನ್ನ ಕಮ್ಮಿ ಮಾಡಿಲ್ಲ.
ಕಲ್ಲು ಹಾಕಿರೋಷ್ಟು ಮಾಡ್ಕೊಟ್ಟಿದ್ದಾರೆ.
ಈಗ ಖಾತೆ ಆಗಿದೆಯಲ್ವಾ, ನೀವು ಮನೆ ಕಟ್ಬೋದಲ್ಲ, ಯಾಕೆ ಸಮಸ್ಯೆ ಏನಿದು?
ಈಗ ಮನೆ ಸಿ ಆರ್ಡರ್ ತಂದಿದ್ದೀನಿ ಅಂತ.
ಯಾರು ಸ್ಟೇ ಆರ್ಡ್ರ್ ನಿಮ್ಮ ಕೈ ಕೊಟ್ಟವ್ರು ಸ್ಟೇ ಆರ್ಡ್ರನ್ನ?
ಇಲ್ಲ.
ಸ್ಟೇಟ್ಮೆಂಟ್ ಇದೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ.
ಕೊಟ್ಟಿಲ್ಲ ಅಂದ್ರೆ ನೀವು ಮನೆ ಕಡೆ ಕನ್ಸ್ಟ್ರಕ್ಷನ್ ಶುರು ಮಾಡ್ಕೊಳ್ಳಿ, ಆಮೇಲೆ ನೋಡೋಣ. ಈಗ ಬನ್ನಿ, ಅದು ಇ ಹತ್ರ ಅದೇನು ಬಗೆಹರಿಸ್ತಾರೆ ಇದು ಕೇಳೋಣ. ಸರ್ ನಿಮ್ಮ ಹೆಸರೇನು?
ಚಿಕ್ಕಣ್ಣ ಅಂದ್ಬಿಟ್ಟು.
ನೀವು ಇವು ಅವ್ರಿಗೇನಾಗಬೇಕು?
ತಮ್ಮ.
ತಮ್ಮ ಆಗ್ಬೇಕಾ? ನೀವು ಅವ್ರಿಗೆ ಇವತ್ತು ಸಪೋರ್ಟ್ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಿದ್ದೀರಾ ಈ ಅನ್ಯಾಯನ ಖಂಡಿಸ್ಲಿಕ್ಕೆ. ಇದನ್ನ ನಿಮ್ಗೆ ಯಾರು ಬಗೆಹರಿಸ್ಲಿಕ್ಕೆ ಬರ್ಲಿವಾ? ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್
ಮೂರ್ ವರ್ಷದಿಂದ ಎರಡು ವರ್ಷದಿಂದ ನಾವ್ ಹಾಕೇ ಇಲ್ಲ ಕಲ್ಲು, ನಮ್ಗೆ ಗೊತ್ತೇ ಇಲ್ಲ, ನಾವ್ ಅಳ್ದೇ ಇಲ್ಲ ಅಂತಾರೆ ಪಂಚಾಯತಿಯವರು.
ಹೇಳಿ ಹೇಳಿ ಇದಾಗ್ತಾ ಇದೆ.
ಪಂಚಾಯತಿಯವರು ನಾವು ಅಲ್ಡೇ ಇಲ್ಲ, ಇದು ಮಾಡೇ ಇಲ್ಲ ಅಂದಮೇಲೆ ಮತ್ತೆ ಇದೆಲ್ಲ ಹೆಂಗ್ ಬಂತವ್ರಿಗೆ?
ನಾವೇ ಗುಂಡಿ ತಡ್ಕೊಂಡು ಉಣ್ಕೊಂಡಿದೀವಿ ಅಂತಂದ್ರೆ ಗೊತ್ತೇ ಇಲ್ಲ, ನಮ್ ಬಂದೇ ಇಲ್ಲ ಅಂದ್ರು, ಬಂದೇ ಇಲ್ಲ ಅಂದ್ರು.
ಸರ್ ಮುಂದೆ ಬನ್ನಿ. ನಮಸ್ಕಾರ, ತಮ್ಮ ಹೆಸರು?
ಸರ್ ಪ್ರಕಾಶ್ ಅಂತ ಹೇಳಿ ಸರ್.
ಪ್ರಕಾಶ್, ನೀವೇನ್ ಮಾಡ್ಕೊಂಡಿರೋದು?
ಅರವತ್ತಡಿಗೆ ಹಾಕ್ಬಿಟ್ಟು
ಬಿಲ್ ಕಲೆಕ್ಟ್ರು. ಏನ್ ಸಮಸ್ಯೆ ಏನಿದು?
ಸರ್ ಸಮಸ್ಯೆ ಏನಿಲ್ಲ ಸರ್, ಆಸ್ತಿ ಅವ್ರದ್ದೇ, ಆಜು ಬಾಜು ಗಲ್ಲಿ ಸಮಸ್ಯೆ ಇದೆ.
ಗಲ್ಲಿ ಸಮಸ್ಯೆ ಇದೆ, ಅದನ್ನ ಬಗೆಹರಿಸ್ಬೋದಾಗಿತ್ತಲ್ಲ, ಈ ಖಾತೆ ಮಾಡಿಲ್ವಾ?
ಯಾಕೆ ಮನೆ ಕಟ್ಬಾರ್ದು?
ಈ ಖಾತೆ ಆದ್ಮೇಲೆ ಕಟ್ಟಕ್ಕೆ ಹೇಳಿ ಮತ್ತೆ ಮನೆ ಇನ್ನೇನಿದೆ?
ಐವತ್ನಾಲ್ಕು ಅಡಿಗೆ ಮಾಡಿದ್ದೀರ, ಅರವತ್ತಡಿ ಕಲ್ಲು ಹಾಕ್ಬಿಟ್ಟು ಐವತ್ನಾಲ್ಕು ಅಡಿಗೆ ಯಾಕೆ ಮಾಡಿದ್ದೀರ?
ಐವತ್ನಾಲ್ಕು ಅಡಿಗೆ ಹೆಂಗ್ ಮಾಡಿದ್ರಿ?
ಅದೇ ನಮ್ಮ ಪಕ್ಕದ
ಅದು ಮೂಲ ಪತ್ರ ಏನಿರ್ತದೆ ಆ ಟೈಮಲ್ಲಿ ಮನೆ ಏನಿರ್ತದೆ.
ಅಲ್ಲ, ಮೂಲ ಪತ್ರ ತೆಗಿದೆ ಹಳೇದು.
ಹಾ, ಇವ್ರು ಏನ್ ಮಾಡೋರು ಸರ್, ಇವ್ರು ಏನ್ ಮಾಡೋರು ಗೊತ್ತಾ?
ಅಕ್ಕಪಕ್ಕದಲ್ಲಿ
ಒಳಗ್ಬಿಟ್ಟು ದುಡ್ಡು ತಿನ್ಕೊಂಡು ಮಾಡಿರೋದು.
ದುಡ್ಡು ಅಂದ್ರೆ ಯಾವ ತರ ದುಡ್ಡು ತಿಂದವ್ರೆ?
ಅವ್ರು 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 ಬಿಟ್ಟಿರೋದು ಇವ್ರಿಗೆ.
ನಮ್ಮ ಅಕ್ಕಪಕ್ಕದಲ್ಲಿ ಅರವತ್ತಡಿಗೆ ಬರುತ್ತೆ, ನಮ್ಮ ಮಾತ್ರ
ಅವರು ಇವರು ದುಡ್ಡು ಕೊಟ್ಟವ್ರೆ. ಈಗ ಒಂದ್ ಕೆಲಸ ಮಾಡೋಣ, ನಾವು ಮುಂದಿನ ವಾರ ಇದೇ ಸೇಮ್ ಏನಿವತ್ತು ಮಂಗಳವಾರ ಬಂದಿದೀವೋ ನಾವು ಬುಧವಾರ, ಇದೇ ಮುಂದಿನ ಬುಧವಾರ ನಿಮ್ಮ ಗ್ರಾಮಕ್ಕೆ ಭೇಟಿ ಕೊಡ್ತೀವಿ. ಅದೇ ಸ್ಪಾಟ್ ಇನ್ವೆಸ್ಟಿಗೇಷನ್ ಮಾಡೋಣ ಬಿಡಿ. ಇವತ್ತು P D O office P D O ಆಫೀಸಲ್ಲಿಲ್ಲ, ಅದೇ ಥರ ಇವಾಗ ಯು ಆಫೀಸ್ಗೆ ಹೋಗ್ತಾ ಇದ್ದೀವಿ. You office ಮುಖಾಂತರ ಅವ್ರಿಗೆ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ತಗೊಂಡು ನೆಕ್ಸ್ಟು ನಿಮ್ಮ ಏನು ಇವತ್ತು ಮನೆ ಕಟ್ಟಕ್ಕೆ ಹೊಂಟಿದ್ದೀರೋ ಆ ಜಾಗನ ವೀಕ್ಷಣೆ ಮಾಡಿ ಯಾವ ರೀತಿಯಲ್ಲಿ ನಿಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕೋ ಆ ರೀತಿ ನ್ಯಾಯ ದೊರಕಿಸ್ಕೊಡ್ತೀವಿ. ಸರಿ, ಇದು ನಿಮ್ಗೇನಾದರೂ ಮಾಹಿತಿ ಇದೆಯಾ ಬಿಲ್ ಕಲೆಕ್ಟರ್ಗೆ?
ಇಲ್ಲ ಸರ್, ನಾನು ಬರೋದ್ ಮೊದ್ಲೇನೆ ಅವ್ರಿಗೆ ಈ ಸ್ವ- ಈ ಸೊತ್ತಾಗಿತ್ತು. ಅನೇಕ ಬಾರಿ ಹೋಗಿ ಅನೇಕ
ಸರ್ ಇವ್ರಿದ್ದಾಗೆ ಈ ಸೊತ್ತಾಗಿರೋದು ಸರ್. ಇವ್ರಿದ್ದಾಗೆ ಇವ್ರು ಕನೆಕ್ಟೆಡ್ ಸರ್ ಅದಕ್ಕೆ.
ಸರ್, ಅನೇಕ ಬಾರಿ ಶಾಂತಿ ಸಂಧಾನಕ್ಕೆ ಹೋಗಿದೀವಿ, ಆಜು ಬಾಜುನ ಹೊಂದಾಣಿಕೆ ತಗೊಂಡ್ ಕಲ್ಲಾಕಕ್ಕೆಲ್ಲ ಹೋಗಿದ್ವಿ.
ಈಗ ನಮ್
ಸರಿ ಪ್ರಕಾಶ್ ಅವರೇ, ಪ್ರಕಾಶ್ ಅವರೇ ಒಂದ್ ಕೆಲಸ ಮಾಡಿ ನೀವು ನೆಕ್ಸ್ಟ್ ಮಂಗಳವಾರ ಇರಿ ಇರಿ ಇವ್ರೆ ಒಂದೇ ಒಂದು ನಿಮಿಷ.
ಹಾಕಿದ್ರ ತಾನೇ? ಅದೇ ಪ್ರಕಾರ ಪೇಪರ್ ಕೊಡ್ಬೇಕಾಯ್ತು.
ನೆಕ್ಸ್ಟ್
ಸತ್ತು ನಮ್ಮ ಅತ್ತೆಗಾಗಿದ್ದಂಗಾರೆ ಅದು ನಮ್ಮ ಸೊತ್ತೆ ತಾನೇ.
ಇರವ ಒಂದು ಒಂದೇ ಒಂದು ನಿಮಿಷ ಇರವ ಇರವ ಒಂದು ನಿಮಿಷ. ಈಗ ಒಂದು ಕೆಲಸ ಮಾಡಿ, ನೆಕ್ಸ್ಟ್ ವೀಕು ಮಂಗಳವಾರ ಟೈಮ್ ತೊಗೊಳ್ಳಿ, ನಾವೇ ಸ್ಪಾಟ್ಗೆ ಹೋಗೋಣ, ನಾನು ಬರ್ತೀನಿ.
ಸರಿ ಸರ್, ಸರಿ ಸರ್. ನಿನ್ನೆ ಬಂದಿದ್ರು ಸರ್, ಪಿ ಡಿ ಒ ಮಾತಾಡ್ಕೊಂಡು ಹೋಗವ್ರೆ.
ಹಾಂ,
ಪಿ ಡಿ ಒ ಅವ್ರು ಏನು ಡಿಸೈಡ್ ತೊಗೋತಾರೋ ಅದರಂತೆ ನಡೆಯೋದು ಸರ್ ನಮ್ದೇನಿಲ್ಲ.
ಮಾಡಕ್ ಬರಲ್ಲ ಅಂದ್ರು ಸರ್ ಕೇಳಿಕ್ಕೆ.
ಅದು ಕೋರ್ಟಲ್ಲಿ ಬೇರೆ ಆಜು ಬಾಜು ಎಲ್ಲನೂ ಕೋರ್ಟ್ ಅಂತ ಕೋರ್ಟ್ಗೆ ಹೋಗಿದ್ದಾರೆ ಅಂತೆ
ಆಜು ಬಾಜು ಏನೇ ಹತ್ಲೈತದ ಏನಿಲ್ಲ, ಇವೊಂದು ಒಬ್ಬಂದೇ ಸಮಸ್ಯೆ ಇರೋದು.
ಸಮಸ್ಯೆ ಇರೋದು ಸರ್ ನಮ್ಗೆ.
ಕಲ್ಲು ಹಾಕಿದ್ಮೇಲೆ ನಾವು ಕಲ್ಲಿನ ಯಾರು ಕಟ್ಕೊಂಡಿದೀವಿ, ಆ ಕಲ್ಲಿನ ಯಾರಕ್ಕೂ ಪೇಪರ್ ಮಾಡಿಲ್ಲ ಇವರು.
ಹಾಂ,
ಇವ್ರು ಅಲ್ಲಿ ಹಾಕ್ಬಿಟ್ಟು ಹೋಗಿರೋದಕ್ಕೂ ಪೇಪರ್ ಮಾಡಿಲ್ಲ,
ಅದು ಬ ಅದು ಬಿಟ್ಟು ಎರಡು ಅಡಿ ಬಿಟ್ಟು ಹಿಂದಕ್ಕೆ ಬಾಯಿ
ಮಾಡಿಲ್ಲ ನಮ್ಗೆ
ಈಗ ಪಿ
ಹಾಕಿದ್ದು.
ಹಿಂದಕ್ಕೆ ಮಾಡೋರು.
ಡಿ ಒ ಯಾಕಪ್ಪ ಬಂದಿಲ್ಲ?
ಹಾ,
ಸರ್. ಎರಡು ಪಂಚಾಯತಿ ಸರ್, ನಿನ್ನೆ ಇಲ್ಲಿದ್ದರು, ಇವತ್ತು ಹೋಗ್ಬೇಕು.
ಈಗ ನೆಕ್ಸ್ಟು ಮಂಗಳವಾರ ಅವ್ರನ್ನ ಕರೆಸ್ತೀರಾ ಪಿ ಡಿ ಒನ?
ಹ್ಞೂ ಸರ್, ಇರ್ತಾರೆ ಸರ್,
ಇವಾಗ ನಾವು ಮಂಗಳವಾರ ತನಕ ನಿಮಗೆ ಟೈಮ್ ಕೊಟ್ಟಿದ್ದೀವಿ, ಮಂಗಳವಾರ ಪಿ ಡಿ ಒ ಕರ್ಸ್ಕೊಳ್ಳಿ, ಸ್ಪಾಟ್ಗೆ ಹೋಗೋಣ.
ಇರ್ತಾರೆ ಸರ್. ಬನ್ನಿ ಸರ್. ಓಕೆ ಸರ್,
ಸ್ಪಾಟಲ್ಲಿ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೋ ಅದ್ರ ಮೇಲೆ ಮಾಡೋಣ. ಇವಾಗ ಇ ಒ ಆಫೀಸ್ಗೆ ಹೋಗ್ತೀವಿ, ಇ ಒ ಏನು ಡಿಸೈಡ್ ತೊಗೊಳ್ತಾರೋ ತೊಗೊಂಡು
ಸರಿ ಸರ್, ಅದೇ ಒಳ್ಳೆಯದು
ನಾವು ಕೇಳ್ತಾ ಇರೋದಲ್ಲೇ ಸರ್, ಇವ್ರು ಕಾನೂನು ಪ್ರಕಾರ ಹಾಕ್ಬಿಟ್ಟು ಬಂದಿರಲ್ಲ ಕಲ್ಲು, ಆ ಕಾನೂನು
ಸ್ಟೇಟ್ಮೆಂಟ್ ಕೊಡಲಿ. ಹ್ಞೂ
ಯಾಕೆ
ಪ್ರಕಾರ ಮಾಡ್ಬೇಕಾಯ್ತ ಅಂತ ಪೇಪರ್ ಹಿಂದಕ್ಕೆ ಹಾಕಿ ಹಾಕಿದ್ರು.
ಸರ್. ಕಲ್ಲು ಇವಾಗ ಹಾಕಿರೋದು, ಆಲೆ ಎರಡು ವರ್ಷದ ಮುಂಚೆ.
ಪೇಪರ್ ಆದ್ಮೇಲೆ
ಈ ಅಲ್ಲಲ್ಲ,
ಪೇಪರ್ ಆದ್ಮೇಲೆ ಹಾಕಿರೋದು ಇದು.
ಪೇಪರ್ ಕಲ್ಲು ಹಾಕ್ಬಿಟ್ಟು ಬಂದು ಪೇಪರ್ ಮಾಡಿರೋದು.
ಈ ಸೊತ್ತು ಈ ಸೊತ್ತು
ಸರ್. ಹಳೇದ್
ಪ್ರಕಾಶನ
ತಡಿ ತಡಿ
ಈ ಸೊತ್ತು ಹಳೇದು,
ಬಂದ್ಮೇಲೆ ತಾನೇ ಈ ಸೊತ್ತು ಮಾಡಿರೋದು.
ತಡಿ ತಡಿ ಸರ್,
ಈ ಸೊತ್ತು ಬಂದು ಹಳೇದ್
ಈ ಸೊತ್ತು ಹಳೇದು,
ನಾವ್ ಹೇಳ್ತಾ ಇದ್ದೀವಿ ಕೇಳಿ.
ಬಂದಿರೋದೇ ಸರ್ ಹೇಳೋದು.
ಕಲ್ಲು ಹಾಕಿದ್ದು ಇವಾಗ, ಅರ್ಥ ಮಾಡ್ಕೋಬೇಕು.
ಪೇಪರು ಹಳೆ ಪೇಪರಲ್ಲಿ ಇಷ್ಟು ಅಂತ ಇರಲಿಲ್ಲ, ಅವ್ರು ಅಳ್ಸ್ಕೊಂಡು ಇವರೇ ಅಳತೆ ಮಾಡಿ ಕರೆಕ್ಟಾಗಿ ಇದು ಮಾಡಿ ಕಲ್ಲು ಹಾಕ್ಬಿಟ್ಟು ಪೇಪರ್ ಮಾಡಿರೋದು.
ಪೇಪರ್ ಮಾಡಿರೋದು ಇವಾಗ ನಮ್ಮ
ಪೇ
ಯಾರಿಗೆ
ಬರಮ್ಮ ಇಲ್ಲಿ ನೀವೇನು ಕೆಲಸ ಮಾಡೋದು?
ಅಮ್ಮನ್ ಗಾಡಿಗೆ ಮಾಡಿರೋದು.
ಮಾದೇವನ್ನೇ
ಕಲ್ಲು ಹಾಕಿರ್ಲಿಲ್ಲ ಮಾದೇವ ಇದ್ದಾಗ.
ಇನ್ಯಾರು ಹಾಕಿದ್ದು?
ಮಾದೇವನ್ನೇ ಕಲ್ಲ ಪೂಜಾರೇ ಬರ್ತಾರೆ ಕೇಳು, ಕಲ್ಲು ಹಾಕ್ಬಿಟ್ಟೆ ಪೇಪರ್ ಮಾಡಿರೋದು ನಾವು.
ಹಾಕಿರೋದು ಹೇಳಿಸ್ತೀವಿ ಈಗ, ಹಾಕಿರೋದು ಹೇಳಿಸ್ತೀವಿ ಇವಾಗ.
ನಿಮ್ಮ ಮನೆ ಉಂಡು ಸಾದ್ಮೇಲೆ ನ್ಯಾಯ ಮಾಡ್ಬಿಟ್ಟು ಈಗ ಗಲ್ಲಿ
ಅದು ಹಳೆ ಮನೆದಲ್ಲ,
ಹಳೆ ಮನೆದಲ್ಲ
ಗಲ್ಲಿ ವಿಚಾರಕ್ಕೆ
ಹಾ
ಓ, ಹಳೆ ಮನೆ
ನಮ್ಮ ಹಳೆ ಮನೆ
ಈ
ಗೋಡೆ ಬಿಡ್ರಿ, ಅದನ್ನ ಹಳೆ ಮನೆ
ಇದ್ದಂಗೆ ಗೋಡೆ ಇದ್ದಂಗೆ
ಹಳೆ
ಗೋಡೆ ಬಿಡಿ.
ಕಲ್ಲು ಹಾಕಿರೋದು.
ಮನೆ ಉಂಡಾದ್ಮೇಲೆ ನಾವು ಮಟ್ಟ ಮಾಡೋ ಟೈಮ್ಗೆ ಕಲ್ಲು ಹಾಕ್ಬಿಟ್ಟು ನೀವು ಪೇಪರ್ ಮಾಡ್ಸಿರೋದು.
ಹಾ ಇವಾಗ ನ್ಯಾಯ ಪಂಚಾಯತಿ ಮಾಡ್ದಾಗ ಕಲ್ಲು ಹಾಕಿರೋದು ಬಿಟ್ಟಪ್ಪ, ಅದ್ರ ಮುಂಚೆ ಕಲ್ಲು ಹಾಕಿರೋದು
ನ್ಯಾಯ ಪಂಚಾಯತಿ ಮಾಡ್ದಾಗ
ಮುಂಚೆ
ನಮ್ಗೆ ಗೊತ್ತಿಲ್ಲ.
ಕಲ್ಲು ಹಾಕಿಲ್ಲ, ನಮ್ಮ ಹಳೆ
ಹೌದು,
ನ್ಯಾಯ ಪಂಚಾಯತಿ ಮಾಡಲ್ಲ, ಫಸ್ಟೇ ನಾವೆಲ್ಲ ಕಾನೂನು ಪ್ರಕಾರ ತಗೊಂಡು ಕಲ್ಲು
ಮನೆ ಇದ್ದಾಗ ನಾವು ಕಾನೂನು
ಅಲ್ಲ,
ಹಾಕ್ಸಿರೋದು.
ಪ್ರಕಾರ ತಗೊಂಡೆ ಕಲ್ಲು ಹಾಕ್ಸಿರೋದು.
ಅದು ಪಕ್ಕದ ಮನೇದು ಅರವತ್ತಡಿ ಬರ್ತದೆ, ನಮ್ದು
ಹಾ
ಈಗ ನಮ್ ತಾತನ್ ಸತ
ಹೆಂಗೆ ಐವತ್ತನೇ ಬರ್ತದೆ?
ಸರಿ, ಪೇಪರು
ಅರವತ್ ಅದು ಅರವತ್ತಡಿ ಬರ್ತದೆ ನಮ್ದು ಹೆಂಗ್
ಅದು ಅದೆಷ್ಟು
ಯಾರ್ದು
ಬರ್ತದ?
ಬರಬೇಕು, ಅದೆಷ್ಟು ಬರ ಆ ಕಡೆ
ಯಾರ್ದು
ಅದೆಷ್ಟು ಅರವತ್ತಡಿ ಹೆಂಗ್ ಬತ್ತವ್ರದ್ದು?
ಮನೆ ಕಟ್ಟೋದಲ್ಲ, ಅದೆಷ್ಟು ಬರಬೇಕು, ಇದು ಅಷ್ಟೇ ಬರಬೇಕು.
ನಮ್ಮ ಅತ್ತೆಗೆ ಹೆಂಗ್ ಅರವತ್ತಡಿ ಬತ್ತು ಸರ್?
ಸರ್? ಪೇಪರ್ಗಳು ಹಿಂದೆಗಡೆ ಮೂಲ ಏನಿರುತ್ತೋ
ಹಿಂದೆ ಮೂಲೆ ಏನಿಲ್ಲ,
ಅದಕ್ಕೆ ಮತ್ತೆ
ಚೆಕ್ ಮಾಡ್ಬಿಟ್ಟು ಮಾಡ್ತಾರೆ.
ಸೇಮ್ ಪೇಪರ್ ಅದು.
ಬನ್ನಿ ಸರ್, ನೀವು ನೆಕ್ಸ್ಟ್ ವೀಕಲ್ಲೇ ಬನ್ನಿ, ಬನ್ನಿ ಸ್ಪಾಟಲ್ಲಿ ಆಜು ಬಾಜು.
ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, V S S Kunigal T ವಿಯಿಂದ ಅದೇ ಥರ ಇವಾಗ ಇಲ್ಲಿ ಪ್ರಕಾಶ್ ರವರು, ಪ್ರಕಾಶ್ ಅಲ್ಲ ಪ್ರಕಾಶ್ ಅವರವರೇ ಬಿಲ್ ಕಲೆಕ್ಟ್ರು, ಅವ್ರ ಸಮ್ಮುಖದಲ್ಲೇ ಇವಾಗ ಬಗೆಹರಿಸ್ತಾ ಇದೀವಿ.
ಹೌದು ಸರ್,
ಒಮ್ಮೊಂದು ಈ ಖಾತೆ ಆಗಿದೆ ಆ್ಯಕ್ಚುಲಿ. ಇವತ್ತು ಯಾರಮ್ಮ ನಿನಗೆ ಮನೆ ಕಟ್ಬೇಡ ಅಂತ ಹೇಳ್ತಾ ಇರೋದು?
ಅವರಯ್ಯ
ಹೊನ್ನಮ್ಮ ಹೊನ್ನಮ್ಮ ಶಿವರಾಜು.
ಹಾಂ, ಈಗ ನಿನ್ಗೆ ಆಗಿದೆಯಲ್ವಾ ಪ್ರಕಾಶ್ ಅವರೇ, ಇದು ಈ ಖಾತೆ ಆಗಿದೆಯಲ್ವಾ? ಇವರು ಗ್ರಾ
ಈ ಖಾತೆನೂ ಆಗಿದೆ ಸರ್. ಪಂಚಾಯತಿಯಿಂದ ವಸತಿ ಯೋಜನೆಯಲ್ಲಿ ಅವ್ರ ಮನೆ ಮಂಜೂರಾತಿನೂ ಕೂಡ ಮಾಡಿಕೊಟ್ಟಿದ್ದೀವಿ. ಅದರಂತೆ ಜಿ ಪಿ ಎಸ್ ಕೂಡ ಆಗಿದೆ ಇವ್ರಿಗೂ. ಮತ್ತೆ ಆ ಬಿಲ್ ಹೋಲ್ಡ್ ಮಾಡ್ಕೊಂಡು ಯಾವುದೇ ಯಾವುದೇ ರೈಟ್ಸ್ ಇಲ್ಲ, ಇವ್ರ ಮನೆ ಕಟ್ಕೋಬೋದು, ಏನು ಸಮಸ್ಯೆ ಇಲ್ಲ.
ಯಾವುದೇ ಇದು ರೈಟ್ಸ್ ಇಲ್ಲ, ಕಟ್ಕೊಳ್ಳಿ ನೀವು ಹೋಗಿ ನೋಡಿ ಅಮ್ಮ. ನಿಮ್ಗೇನಾದ್ರು ತೊಂದರೆ ಆದರೆ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡಿ, ಎಸ್ ಪಿ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡೋಣ. ನಿಮ್ಮದು ಡಾಕ್ಯುಮೆಂಟ್ ಕರೆಕ್ಟಾಗಿದೆ, ನೀವು ಹೋಗಿ ಮನೆ ಕಟ್ಟಿ. ಅಲ್ಲಿ ತಡಿಯೋಕ್ಕೆ ಬಂದರೆ ನೀವು ಅವ್ರಿಗೆ ಒಂದು ಸ್ವಲ್ಪ ಎಚ್ಚರಿಸಿ ಪ್ರಕಾಶ್ ಅವರೇ, ಇದು ಬೇರೆ ಪರಿಣಾಮ ಬೀರುತ್ತೆ.
ಹ್ಞೂ ಸರ್,
ಸಿವಿಲ್ ಮ್ಯಾಟ್ರಿಗೆ ಎಂಟ್ರಿ ಆದರೆ ಪೊಲೀಸ್ನವ್ರನ್ನ ಕರ್ಕೊಂಡು ಹೋಗೋದು, ಅವರ ಎಮ್ಮನಿಗೆ ಎದುರಿಸುವಂಥದ್ದು ಇವೆಲ್ಲ ಮಾಡೋದು ಬೇಡ ಅವರು. ದಯವಿಟ್ಟು ಇದನ್ನು ನೀವು ಅವ್ರಿಗೆ ಮಾಹಿತಿ ಕೊಡಿ. ಸುಮ್ಮನೆ ಇದು ಗ್ರಾಮಸ್ಥರಲ್ಲಿ ಅಲ್ಲೇ ಬಗೆಹರಿಸ್ಕೊಳ್ಳಿ, ದೊಡ್ಡ ಮಟ್ಟಕ್ಕೆ ಹೋಗೋದು ಬೇಡ. ನೀನು ಹೋಗಿ ಮನೆ ಕಟ್ಟಮ್ಮ ಧೈರ್ಯವಾಗಿ. ನೀವು ಇವರೇ ನಿಂತ್ಕೊಂಡು ನೀವು ಗಲಾಟೆ ಮಲಾಟೆ ಅವಕಾಶ ಕೊಡಬೇಡಿ.
ಗಲಾಟೆಗೆ ಹೋಯ್ತಲ್ಲ ಸರ್, ನಾವು ಅಲ್ಲೇ ಬಿಟ್ಬಿಟ್ಟಿದೀವಿ.
ದಯವಿಟ್ಟು ನೀವು ಅಲ್ಲಿ ಶಾಂತಿಯುತವಾಗಿ ಗ್ರಾಮದಲ್ಲಿ ಬಗೆಹರಿಸಿ.
ನಾವು ಇವ್ರ ಹತ್ರ ಬರ್ತಾ ಇದ್ದೀವಿ, ಇವ್ರೇನು ನಮ್ಗೇನು ಮಾಡ್ತಾ ಇಲ್ಲ.
ಆಯಿತು, ಅವ್ರು ಬರ್ತಾರೆ, ಪ್ರಕಾಶ್ ಅವ್ರು ಬರ್ತಾರೆ, ಹೋಗಿ ಪ್ರಕಾಶ್ ಅವರೇ ನೀವು ಒಂದು
ಹಾ, ಇವರಿಂದಾನೇ ಇದು ಮಾಡ್ಕೊಂಡು ಕೇಳಿ ಸರ್.
ಸರಿ ಸರ್, ಒನ್ ಡೇ ಒನ್ ಡೇಟ್ ನಿಗದಿ ಮಾಡಿ.
ಸ್ಟೇಟ್ಮೆಂಟ್ ಕೊಡಿ ಅವ್ರಿಗೆ.
ಆ ಡೇ
ಇವಾಗ ಮಂಗಳೂರು ಇವ್ರು ಕಟ್ಕೊಳ್ಳಿ ಬಿಡಿ, ಮಂಗಳವಾರ ಹೇಳಿದ್ನಲ್ಲ ನಾನು, ಮಂಗಳವಾರ ಬರ್ತೀನಿ ನಾನು. ನಿಮ್ಮ ಪಿ ಡಿ ಒನು ಇಲ್ಲೇ ಇರ್ಸ್ಕೊಳ್ಳಿ, ನಾವು ಬರ್ತೀವಿ ಸ್ಪಾಟ್ಗೆ. ಆ ಗಲ್ಲಿ ತಾನೇ ಇವಾಗ ಪ್ರಾಬ್ಲಮ್ ಇರೋದು, ಅದು ಬಗೆಹರಿಸ್ಕೊಳ್ಳೋಣ.
ಸರಿ ಸರ್, ಅವ್ರ ಗಲ್ಲಿದೆ ಪ್ರಾಬ್ಲಮ್ ಬಿಟ್ಟರೆ ಇನ್ನೇನಿಲ್ಲ ಸರ್.
ಇವಾಗ ಅವ್ರ ಮನೆ ಕಟ್ಕೊಳ್ಳಿ ಬಿಡಿ.
ಸರಿ ಸರ್, ಆಯ್ತು, ಓಕೆ.
ಓಕೆ.